ಮಾರ್ಚ್ 22ರಂದು ಕರ್ನಾಟಕ ಬಂದ್ ಬಂದ್ ಬಂದ್. ಬೆಂಗಳೂರಿನಲ್ಲಿ ವಾಟಾಳ್ ನಾಗರಾಜ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಾರ್ಚ್ 3ರಂದು ರಾಜಭವನ ಮುತ್ತಿಗೆ ಹಾಕ್ತೇವೆ. ಮಾರ್ಚ್ 7ರಂದು ಬೆಳಗಾವಿ ಚಲೋ ಮಾಡ್ತೇವೆ ಅನ್ನೋದಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಎಂಇಎಸ್ ಶಿವಸೇನೆ ಪುಂಡಾಟವನ್ನ ಖಂಡಿಸಿ ಪ್ರತಿಭಟನೆಗೆ ಇಳಿದಿದ್ದಾರೆ. ಬೆಳಗಾವಿಯಲ್ಲಿ ಕಂಡಕ್ಟರ್ ಮೇಲಿನ ಹಲ್ಲೆಯನ್ನ ಖಂಡಿಸಿ ಆಕ್ರೋಶವನ್ನ ಹೊರಗಾಕ್ತಿದ್ದಾರೆ. ಕರ್ನಾಟಕ ಬಂದ್ಗೆ ಕನ್ನಡ ಪರ ಸಂಘಟನೆಗಳೀಗ ನಿರ್ಧಾರವನ್ನ ಮಾಡಿದ್ದಾರೆ. ಕನ್ನಡಿಗರ ಮೇಲಿನ ದೌರ್ಜನ್ಯವನ್ನ ಖಂಡಿಸಿ ಪ್ರತಿಭಟನೆಯ ಕಿಚ್ಚು ಈಗ ಹೊತ್ತಿ ಉರಿತಾ ಇದೆ. ಹಾಗಾಗಿ ಮಾರ್ಚ್ 22ನೇ ತಾರೀಕಿನಂದು ಕರ್ನಾಟಕ ಬಂದ್ ಮಾಡ್ತೀವಿ ಅನ್ನೋದಾಗಿ ವಾಟಾಳ್ ನಾಗರಾಜ್ ಅವರೀಗ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಮಾರ್ಚ್ 7ರಂದು ಬೆಳಗಾವಿ ಚಲೋವನ್ನ ಮಾಡ್ತೀವಿ, ಮಿತಿ ಮೀರ್ತಾ ಇದೆ ಎಂಇಎಸ್ ಮತ್ತು ಶಿವಸೇನೆಯ ಈ ಪುಂಡಾಟಗಳು. ಹಾಗಾಗಿ ಇದನ್ನ ಖಂಡಿಸಿ ಇದಕ್ಕೆ ಬ್ರೇಕ್ ಹಾಕ್ಲೇಬೇಕು ಅನ್ನೋದಾಗಿ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ವಾಟಾಳ್ ನಾಗರಾಜ್ ಅವರ ಬಣದಿಂದ ಈಗ ಬಂದ್ಗೆ ಕರೆಯನ್ನ ಕೊಟ್ಟಿರುವಂತದ್ದು. ಕನ್ನಡ ಪರ ಸಂಘಟನೆಗಳು ನಿರ್ಧಾರವನ್ನ ಮಾಡಿದ್ದೇವೆ, ಕರ್ನಾಟಕ ಬಂದ್ಗೆ ಬಿಸಿ ಮುಟ್ಲೇಬೇಕು, ಎಲ್ಲಿವರೆಗೂ ಅಂತ ದೌರ್ಜನ್ಯವನ್ನ ಸುಮ್ಮನಿರೋದು. ಹಾಗಾಗಿ ಕನ್ನಡಿಗರ ಮೇಲಾಗ್ತಿರುವಂತ ದೌರ್ಜನ್ಯ ಜೊತೆಯಲ್ಲಿ ಇತ್ತೀಚೆಗೆ ಕಂಡಕ್ಟರ್ ಮೇಲೆ ಆಗಿರುವಂತಹ ಹಲ್ಲೆ, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಚರಣ್ ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಎಸ್ ಚರಣ್, ಸದ್ಯ ಈಗ ವಾಟಾಳ್ ನಾಗರಾಜ್ ಅವರು ಕರ್ನಾಟಕ ಬಂದ್ಗೆ ದಿನಾಂಕವನ್ನ ನಿಗದಿ ಮಾಡಿದ್ದಾರೆ. ಪ್ರತಿಭಟನೆ ಯಾವ ಸ್ವರೂಪದಲ್ಲಿರುತ್ತೆ, ಎಲ್ಲೆಲ್ಲಿ ಹೇಗೆ ಮಾಡ್ತಾರೆ, ಈ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್.
ಎಸ್ ಅಖಿಲೇಶ್, ಪ್ರಮುಖವಾಗಿ ಬೆಳಗಾವಿ ಅಂದ ತಕ್ಷಣ ಒಂದಿಷ್ಟು ಜಗಳಗಳು ಸರ್ವೇ ಸಾಮಾನ್ಯ. ಭಾಷೆ ವಿಚಾರಕ್ಕೆ ಗಡಿನಾಡಿನಲ್ಲಿ ಆಗಾಗ ಗಲಾಟೆಗಳು ಮತ್ತೆ ದಾಂಧಲೆಗಳು ಶುರುವಾಗ್ತಾ ಇರ್ತವೆ. ಆದ್ರೆ ಈ ಬಾರಿಯ ಒಂದು ಈ ಗಲಾಟೆ ಏನಿದೆ ಇದು ಮಿತಿ ಮೀರಿರುವಂತದ್ದು. ಪ್ರಮುಖವಾಗಿ ಏನು ಬಸ್ ಚಾಲಕನಿಂದ ಮತ್ತೆ ನಿರ್ವಾಹಕರಿಂದ ಶುರುವಾದಂತಹ ಈ ಗಲಾಟೆ ಈಗ ಕನ್ನಡದ ಕಲಿವರೆಗೂ ಬಂದಿರುವಂತದ್ದು. ಕಳೆದ ವಾರದಲ್ಲಿ ಕಂಡಕ್ಟರ್ ಅನ್ನ ಥಳಿಸಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಒಂದಿಷ್ಟು ಕನ್ನಡಿಗರು ವಿರೋಧವನ್ನ ಕೂಡ ವ್ಯಕ್ತಪಡಿಸಿದ್ದಂಥದ್ದು. ಅದೇ ರೀತಿಯಾಗಿ ಬೆಳಗಾವಿ ಚಲೋ ಹೆಸರಿನಲ್ಲಿ ಬೆಳಗಾವಿಗೆ ಹೋಗಿ ಅಲ್ಲಿ ಪ್ರತಿಭಟನೆಯನ್ನ ಕೂಡ ಮಾಡಿದ್ರು. ಆದ್ರೆ ಮತ್ತೆ ಆ ಮರಾಠಿ ಪುಂಡರೇನಿದ್ದಾರೆ ಅವರು ಬಂದು ಕರ್ನಾಟಕದ ಬಸ್ಗಳ ಮೇಲೆ ಬಣ್ಣವನ್ನ ಬಳಿಯುವಂಥದ್ದು, ಮರಾಠಿಯಲ್ಲಿ ಬರೆಯುವಂಥದ್ದು, ಇದು ಮತ್ತಷ್ಟು ಕರಾವೇ ಕಾರ್ಯಕರ್ತರನ್ನ ಹಾಗೆ ಕನ್ನಡಿಗರನ್ನ ಕೆರಳಿಸಿರುವಂತದ್ದು. ಈ ಹಿನ್ನೆಲೆಯಲ್ಲಿ ವಾಟಾಳ್ ನಾಗರಾಜ್ ಈಗಾಗಲೇ ಒಂದು ಸಭೆಯನ್ನ ನಡೆಸಿರುವಂತದ್ದು. ಅನೇಕ ಕನ್ನಡ ಪರ ಸಂಘಟನೆಗಳೇನಿದೆ, ಕರಾವೇ ಆಗಿರ್ಬೋದು, ಕರ್ನಾಟಕ ರಕ್ಷಣಾ ಸಮಿತಿ ಆಗಿರ್ಬೋದು, ಇದರೆಲ್ಲರ ಮುಖಂಡರನ್ನ ಒಟ್ಟುಗೂಡಿಸಿ ಕರ್ನಾಟಕ ಒಕ್ಕೂಟದ ಹೆಸರಿನಲ್ಲಿ ಕರ್ನಾಟಕ ಬಂದ್ಗೆ ಕರೆಯನ್ನ ಕೂಡ ನೀಡಿರುವಂತದ್ದು. ಪ್ರಮುಖವಾಗಿ ಬೆಳಗಾವಿ ಹಾಗೆ ಬೆಂಗಳೂರು ಮತ್ತೆ ಬೆಳಗಾವಿಯಿಂದ ಯಾವೆಲ್ಲ ನಗರಗಳಿಗೆ ಬಸ್ಗಳು ಸಂಚಾರ ಮಾಡ್ತವೆ ಅವುಗಳನ್ನ ಸ್ತಬ್ಧಗೊಳಿಸಿ ಬೆಳಗಾವಿಗೆ ಸಂಚಾರ ಇಲ್ಲದ ರೀತಿಯಲ್ಲಿ ಮಾಡ್ಲಿಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಸಜ್ಜಾಗಿರುವಂತದ್ದು. ಮತ್ತೆ ಒಂದಿಷ್ಟು ವಿಚಾರಗಳು ಯಾವುದೇ ರೀತಿಯಾದಂತಹ ಸಂಚಾರಗಳು ಇಲ್ಲದಂತೆ, ಅಂಗಡಿ ಮುಂಗಟ್ಟುಗಳು ತೆರೆಯದಂತೆ ಪ್ಲಾನ್ಗಳನ್ನ ಕೂಡ ರೂಪಿಸಿಕೊಂಡಿರುವಂತದ್ದು. ಇದರಿಂದ ಸರ್ಕಾರಕ್ಕೆ ಬಿಸಿ ಮುಟ್ಟಬೇಕು. ಯಾಕಂತ ಹೇಳಿದ್ರೆ ಒಂದಿಷ್ಟು ಪ್ರಕರಣಗಳು ಆದ್ರೂ ಕೂಡ ಸರ್ಕಾರ ಸುಮ್ಮನಾಗಿದೆ. ಈ ಹಿನ್ನೆಲೆಯಲ್ಲಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಬೇಕು ಎನ್ನುವಂತ ನಿರ್ಧಾರವನ್ನ ತೆಗೆದುಕೊಂಡು ಕರ್ನಾಟಕ ಬಂದ್ಗೆ ಕರೆಯನ್ನ ಕೊಟ್ಟಿರುವಂತದ್ದು. ಮತ್ತೆ ಕರ್ನಾಟಕ ಬಂದ್ ಆದ ಬಳಿಕ ಇಲ್ಲಿಂದ ಬೆಂಗಳೂರಿನಿಂದ ಒಂದಿಷ್ಟು ಸಂಘಟನೆಗಳು, ಒಂದಿಷ್ಟು ಕಾರ್ಯಕರ್ತರುಗಳು ಬೆಳಗಾವಿಗೆ ತೆರಳಿ ಅಲ್ಲಿ ಬೃಹತ್ ಪ್ರತಿಭಟನೆಯನ್ನ ನಡೆಸಿಕ್ಕೆ ಪ್ಲಾನ್ ಅನ್ನ ಮಾಡಿರುವಂತದ್ದು. ಒಟ್ಟಿನಲ್ಲಿ ಈ ಒಂದು ಕರ್ನಾಟಕ ಬಂದ್ ಬಿಸಿ ಏನಿದೆ, ಇದರಿಂದಾಗಿ ಒಂದಿಷ್ಟು ವಿಚಾರಗಳು ಸಂಪೂರ್ಣವಾಗಿ ಸ್ತಬ್ಧ ಆಗುವಂತದ್ದು. ರಾಜ್ಯದಾದ್ಯಂತ ಬಸ್ ಸಂಚಾರ ಏನಿದೆ ಅದು ಕೂಡ ಸ್ತಬ್ಧ ಆಗುವಂತದ್ದು. ಅದೇ ರೀತಿಯಲ್ಲಿ ಗಡಿ ಭಾಗದಿಂದ ಬರುವಂತಹ ಬಸ್ಗಳೇನಿದೆ ಅವುಗಳನ್ನ ಸಂಪೂರ್ಣವಾಗಿ ನಿಷೇಧ ಹೇರುವಂತಹ ಸಾಧ್ಯತೆಗಳು ಕೂಡ ಇರುವಂತದ್ದು. ಅಖಿಲೇಶ್.
ಎಸ್, ಧನ್ಯವಾದಗಳು ಚರಣ್ ನಿಮ್ಮೆಲ್ಲ ಮಾಹಿತಿಗೆ. ಇವಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.